Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ತೊಗರಿಬೇಳೆ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರೂ ಸಾಂಬಾರು ಮಾಡ್ತಾರೆ ತೊಗರಿಬೇಳೆಯಿಂದ, ನಾನು ನೋಡಿದ್ದೀನಿ. ಆದರೆ ನಮ್ಮ ಕಡೆ ಮಾಡೋ ರೀತಿ ಯಾರೂ ಮಾಡಿದ್ದನ್ನು ತೋರಿಸಿದ್ದೆ ನಾನು ನೋಡಿಲ್ಲ ಫ್ರೆಂಡ್ಸ್ ವಿಡಿಯೋಗಳಲ್ಲಿ. ನೋಡಿ, ಈ ತೊಗರಿಬೇಳೆ ವಿಶೇಷತೆ ಏನಂತಂದರೆ, ನಮ್ಮ ಊರುಗಳ ಕಡೆ ಹಬ್ಬಗಳಲ್ಲಿ ಹುಳಿ ಸಾರು ಒಂದು ಕಡೆ, ಈ ತೊಗರಿಬೇಳೆ ತಿಳಿ ಸಾರು ಒಂದು ಕಡೆ ಮಾಡ್ತಾರೆ ಫ್ರೆಂಡ್ಸ್. ಈ ಕಡೆ ಎಲ್ಲ ರಸಂ ಮಾಡ್ತಾರೆ, ಆದರೆ ನಮ್ಮ ಕಡೆ ರಸಂ ಮಾಡಲ್ಲ, ತೊಗರಿಬೇಳೆ ಸಾಂಬಾರನ್ನು ಮಾಡ್ತಾರೆ. ತುಂಬ ಜನಕ್ಕೆ ಊಟ ಬಡಿಸೋಕ್ಕೆ ತುಂಬಾ ಸರಿಸು ಬರುತ್ತೆ ಅಂತಂದ್ಬಿಟ್ಟು ಎಲ್ಲರಿಗೂ ತೊಗರಿಬೇಳೆ ಸಾಂಬಾರನ್ನು ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ. ಮಾಡೋಣ ಮಾಡೋದನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಮೊದಲು ನಾವು ಈ ಚೆಂಬಲ್ಲಿ ನೋಡಿ, ಈ ಚೆಂಬಲ್ಲಿ ಮೂರು ಚೆಂಬು ನೀರನ್ನು ತೆಗೆದುಕೊಳ್ಳೋಣ. ಈ ಮೂರು ಚೆಂಬು ನೀರನ್ನು ನಾವು ಸ್ಟವ್ ಮೇಲೆ ಸ್ಟವ್ ಮೇಲೆ ಇಟ್ಟು ನಾವು ಬಿಸಿ ಆಗಲಿ. ನೋಡಿ ಫ್ರೆಂಡ್ಸ್, ನೀರು ಬಿಸಿ ಆಗಿದೆ. ಆ ಬಿಸಿ ನೀರಿಗೆ ನೋಡಿ ತೊಗರಿಬೇಳೆ ಒಂದಿಷ್ಟು ತೆಗೆದುಕೊಂಡಿದ್ದೀನಿ. ಈ ಕಪ್ಪಲ್ಲಿ ಮುಕ್ಕಾಲು ಭಾಗದಷ್ಟು. ನೆನೆಸಿಲ್ಲ ನಾನು, ಹಾಗೆ ಹಾಕ್ತಾಯಿದ್ದೀನಿ ತೊಳೆದುಬಿಟ್ಟು. ಮತ್ತು ನೋಡಿ, ಹಸಿರು ಬದನೆಕಾಯಿ ಒಂದೆರಡನ್ನು ಹಚ್ಚಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಮತ್ತು ಎರಡು ಕಾಯಿ ನೋಡಿ ಹಸಿ ಕೊಬ್ಬರಿ ಒಂದಿಷ್ಟು ಹಾಕ್ತಾಯಿದ್ದೀನಿ. ಹದಿನೈದು ಹಸಿ ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಮೂರು ಟೊಮೆಟೊ, ನಾಟಿ ಟೊಮೆಟೊ ಹಚ್ಚಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ನಾವು ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್, ಚೆನ್ನಾಗಿ ಬೇಯಲಿ. ಬೇಳೆ ಬೇಯೋಷ್ಟರಲ್ಲಿ ನೋಡಿ ಒಂದು ಈರುಳ್ಳಿನ ಈ ರೀತಿ ಕಟ್ ಮಾಡಿಕೊಂಡು ಈ ಈಗ ಸುಟ್ಕೊಳ್ಳೋಣ. ಒಂದು ಈರುಳ್ಳಿ, ಒಂದಿಷ್ಟು ಬೆಳ್ಳುಳ್ಳಿ ಸುಳಿದಿಟ್ಕೊಂಡಿದ್ದೀನಿ ನೋಡಿ. ಒಂದು ಗಡ್ಡೆ ಆದರೆ ಸಾಕು ಬೆಳ್ಳುಳ್ಳಿ. ನೋಡಿ, ಈ ರೀತಿ ಸುಟ್ಕೊಂಡಿದ್ದೀನಿ. ಸಿಪ್ಪೆ ಮೇಲ್ಗಡೆ ಸುಟ್ಟಿರುತ್ತೆ, ಈ ರೀತಿ ಸುಟ್ಕೋಬೇಕಾಗುತ್ತೆ ಈರುಳ್ಳಿ. ಬೇಳೆ ಬೇಯಿಸುವಾಗ ಈ ರೀತಿ ಹುಕ್ಕಿ ಬರುತ್ತೆ ಫ್ರೆಂಡ್ಸ್. ಆಗ ನೀವೇನು ಮಾಡಬೇಕಂತಂದರೆ ಸ್ವಲ್ಪ ಆಯಿಲನ್ನು ಹಾಕಿದರೆ ಅದು ಹುಕ್ಕಿ ಬರಲ್ಲ ಫ್ರೆಂಡ್ಸ್. ಸ್ವಲ್ಪ ಆಯಿಲನ್ನು ಹಾಕಿ ಈ ರೀತಿ ಕಲಸಿ ಬಿಟ್ಬಿಡಿ, ಆವಾಗ ಹುಕ್ಕಿ ಬರಲ್ಲ. ಅದೇ ರೀತಿ ಕುದಿಯತ್ತೆ. ಚೆನ್ನಾಗಿ ಕುದಿಸ್ಕೊಳ್ಳೋಣ, ಬೇಳೆ ಚೆನ್ನಾಗಿ ಬೇಯಲಿ. ನೋಡಿ ಫ್ರೆಂಡ್ಸ್, ಬೇಳೆ ಐದು ಕೆ ಜಿ ತಂದಿದ್ದಾರೆ. ನಮಗೆ ಒಂದು ಮೂರು ತಿಂಗಳು ಇಲ್ಲ ಮೂರುವರೆ ತಿಂಗಳು ಬರುತ್ತೆ ಅಷ್ಟೇ. ಒಬ್ಬಟ್ಟು ಜಾಸ್ತಿ ಮಾಡ್ತೀವಿ, ಒಬ್ಬಟ್ಟು ಮಾಡಿದರೆ ಎರಡು ತಿಂಗಳು ಎರಡೂವರೆ ತಿಂಗಳು ಅಷ್ಟೇ ಬರೋದು. ಬೇಳೆ ಸಾರು ತುಂಬಾ ಮಾಡ್ತೀನಿ ಫ್ರೆಂಡ್ಸ್. ಇದನ್ನು ಬಿಸಿಲಿಗೆ ಒಣಗಾಕ್ತೀನಿ ಇವತ್ತು. ಈ ನಿನ್ನೆ ತಾನೇ ತಂದಿದ್ದು.
ನೋಡಿ ಫ್ರೆಂಡ್ಸ್, ಬೇಳೆ ಬೆಂದಿದೆ, ಒಂದು ಮುಕ್ಕಾಲು ಭಾಗ ಬೆಂದಿದೆ ಫ್ರೆಂಡ್ಸ್. ನೋಡಿ ಹೆಂಗಂದರೆ ಕಟ್ಟಾಗತ್ತೆ ಬೇಳೆ. ಈಗ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ, ಒಂದು ಗ್ಲಾಸಷ್ಟು. ಈಗ ಅದರ ಜೊತೆಗೆ ಉಪ್ಪನ್ನು ನಾನು ಕಲ್ಲುಪ್ಪನ್ನು ಸೇರಿಸ್ತಾಯಿದ್ದೀನಿ, ಎಷ್ಟು ಬೇಕು ಅಷ್ಟು. ಈಗ ಇದನ್ನು ಮತ್ತೆ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ, ಚೆನ್ನಾಗಿ ಬೇಯಲಿ ಬೇಳೆ. ಮತ್ತೆ ಒಂದು ಸ್ವಲ್ಪ ನೀರನ್ನು ಹ್ಯಾಕ್ ಆ್ಯಡ್ ಮಾಡಿದೆ ಅಂತಂದರೆ ಫಸ್ಟೇ ನೀರು ಜಾಸ್ತಿ ಹಾಕ್ಬಿಟ್ರೆ ಬೇಯೋದು ನಿಧಾನ ಆಗುತ್ತೆ ಫ್ರೆಂಡ್ಸ್. ಯಾಕಂದರೆ ನೀರೆಲ್ಲ ಬಿಸಿಯಾಗಿ ಬೇಯಬೇಕಂದ್ರೆ ಅದಕ್ಕೆ. ಆಮೇಲೆ ಬಿಸಿ ಅದಾದಮೇಲೆ ಸ್ವಲ್ಪ ನೀರನ್ನು ಉಪ್ಪು ಹಾಕೋಕ್ಕೆ ಮುಂಚೆ ಆ್ಯಡ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಗನೆ ಬೇಯುತ್ತೆ ಅಂತ ಹಾಕೋದು. ಹತ್ತು ನಿಮಿಷನೂ ಬೇಯಿಸಲಿಲ್ಲ ಫ್ರೆಂಡ್ಸ್, ಐದೇ ನಿಮಿಷದಲ್ಲಿ ನೋಡಿ ಉಪ್ಪು ಹಾಕಿದ ಮೇಲೆ ಬೇಗನೆ ಬೆಂದೋಯ್ತು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೀರೊಂದು ಕಡೆ ಬೇಳೆ ಒಂದು ಕಡೆ ಬಸಿದಿಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ನೀರನ್ನು ತೆಗೆದುಕೊಂಡು ಬಸ್ ಬಸಿದಿಟ್ಕೊಂಡಿದ್ದೀನಿ. ಇದರೊಳಕ್ಕೆ ಹುಣಸೆಹಣ್ಣು ಹಾಕ್ತೀನಿ, ಯಾಕಂದರೆ ಇದು ನೀರು ಬೇಗ ಹಾರಲಿ ಅಂತ ಅಂದ್ಬಿಟ್ಟು ಇದರೊಳಕ್ಕೆ ಚಿಕ್ಕ ಪಾತ್ರೆಗೆ ಹಾಕಿದ್ದೀನಿ. ಈಗ ನಾವು ಕಾಯಿನ ಉದ್ದುದ್ದಕ್ಕೆ ಪೀಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಬೇಳೆ ಹಾರಿದ ಮೇಲೇ ರುಬ್ಕೋಬೇಕಾಗತ್ತೆ. ಈಗ ನೋಡಿ, ಕಾಯಿ ಈ ರೀತಿ ಉದ್ದುದ್ದಕ್ಕೆ ಪೀಸ್ ಮಾಡ್ಕೊಂಡಿದ್ದೀನಿ, ಸಾಂಬಾರಿನಲ್ಲಿ ಬೇಯಿಸಿದ್ದು ಬೇಳೆ ಜೊತೆ. ಮತ್ತು ಅರಿಶಿನ ಒಂದಿಷ್ಟು ಹಾಕ್ತಾಯಿದ್ದೀನಿ, ಮತ್ತು ಅರ್ಧ ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಅದರಲ್ಲಿ ಖಾರದ ಪುಡಿ ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ನೀವೇನಾದರೂ ಖಾರದ ಪುಡಿ ಮಿಕ್ಸ್ ಮಾಡಿದರೆ ಮೆ ಹಸಿಮೆಣಸಿನ್ಕಾಯಿ ಕಡಿಮೆ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಖಾರದ ಪುಡಿ ಮಿಕ್ಸ್ ಮಾಡಲಿಲ್ಲ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮದು ಮಸಾಲೆ ಪುಡಿ ನಾನು ಡಿಸ್ಕ್ ಡಿಕ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ ನೋಡಿ. ಆ ರೀತಿ ಮಸಾಲೆ ಪುಡಿ ಮಾಡ್ಕೊಳ್ಳಿ, ಎಲ್ಲದಕ್ಕೂ ಯೂಸ್ ಆಗುತ್ತೆ ತುಂಬ ಸಾಂಬಾರುಗಳಿಗೆ. ಈಗ ಇದನ್ನು ನೀರು ಹಾಕ್ದಿರೋ ರುಬ್ತಾ ಇದ್ದೀನಿ. ಈಗ ಇದರ ಜೊತೆಗೆ ನೋಡಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಈಗ ನಾವು ಇದರ ಜೊತೆಗೆ ಬೇಳೆ ಬೇಯಿಸಿರುವಂಥದ್ದು ಹಾಕ್ಕೊಳ್ಳೋಣ, ಹಾಕ್ಕೊಂಡು ರುಬ್ಕೊಳ್ಳೋಣ. ಟೊಮೆಟೊ, ಹಸಿಮೆಣಸಿನ್ಕಾಯಿ, ಬೇಳೆ ಮತ್ತು ಬದನೆಕಾಯಿ ಇಷ್ಟೊಂದು ಹಾಕಿದ್ದೀನಿ. ಈಗ ಈ ನೀರನ್ನು ನಾವು ಬಳಸ್ಕೊಳ್ಳೋಣ ರುಬ್ಬಕ್ಕೆ, ಯಾಕಂದರೆ ಹಾರಿರುತ್ತೆ. ಮುಕ್ಕಾಲು ಭಾಗ ನುಣ್ಣಗೆ ರುಬ್ಬಿದ್ದಾದಮೇಲೆ ನೋಡಿ ಈರುಳ್ಳಿ ಲಾಸ್ಟ್ನಲ್ಲಿ ಹಾಕಿ ಒಂದೆರಡು ರೌಂಡ್ ಹಾಕೋಣ. ಈ ರೀತಿ ರುಬ್ಕೋಬೇಕು, ತುಂಬಾ ನುಣ್ಣಗೆ ರುಬ್ಬಿಡಬಾರ್ದು, ಈ ರೀತಿ ಇರಬೇಕು. ಈಗ ಇದನ್ನು ನಾನು ಅದೇ ಪಾತ್ರೆಗೆ ಹಾಕ್ತೀನಿ.
ಈಗ ನಾನು ಇರೋ ಬೇಳೆನೆಲ್ಲ ರುಬ್ಕೊಂಬಿಡ್ತಾ ಇದ್ದೀನಿ. ಈಗ ಇದನ್ನು ಕೂಡ ಅದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಈ ನೀರನ್ನೆಲ್ಲ ಆ ಪಾತ್ರೆಗೆ ಬಗ್ಗಿಸ್ಬಿಡ್ತಾ ಇದ್ದೀನಿ. ಮತ್ತು ಈ ಹುಣಸೆಹಣ್ಣು ನೆನೆ ಹಾಕಿರುವಂತಹ ನೀರನ್ನು ಹುಣಸೆಹಣ್ಣು ಕಿವುಚಿ ಅದರೊಳಕ್ಕೆ ಹಾಕ್ತೀನಿ. ಹುಣಸೆಹಣ್ಣು ಕಿವುಚಿದ ನೀರು ಕೂಡ ಅದರೊಳಕ್ಕೆ ಬಗ್ಗಿಸ್ತಾ ಇದ್ದೀನಿ. ಹುಣಸೆಹಣ್ಣು ಕಿವುಚಿದ್ದು ತೊಕ್ಕನ್ನು ಬಿಸಾಕಿದೆ. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಲಸಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಅದರಿಂದ ನಾವು ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು ಅಂತಂದರೆ ನೀರನ್ನು ಸೇರಿಸ್ಕೋಬೋದು. ಇವಾಗ ನಾನು ಮುದ್ದೆಗೆ ಮಾಡ್ತಾಯಿದ್ದೀನಿ. ಅನ್ನಕ್ಕೂ ಮುದ್ದೆಗೂ ಎಲ್ಲದಕ್ಕೂ ಇರಬೇಕು, ಅದರಿಂದಾಗಿ ಸ್ವಲ್ಪ ಗಟ್ಟಿಯಾಗಿ ಮಾಡ್ತಾಯಿದ್ದೀನಿ. ನಿಮಗೆ ತೆಳ್ಳಗೆ ಬೇಕಂತಂದರೆ ನೀರು ಸ್ವಲ್ಪ ಹಾಕ್ಕೋಬೋದು. ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಹಾಕ್ಕೊಳ್ಳಿ, ಮೆಣಸಿನ್ಕಾಯಿ ಸರೋಗುತ್ತೆ. ಈಗ ಇದನ್ನು ನಾವು ಕುದಿಸೋಣ. ಆಗಾಗ ಕಲಸಿ ಫ್ರೆಂಡ್ಸ್, ಏಕೆಂದರೆ ತಲ ಹತ್ತದಿರ ಇರಬೇಕು, ತಲ ಹತ್ತಬಾರ್ದು ಬೇಳೆ ಸಾಂಬಾರು. ಈಗ ನಾವು ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಡೋ ಬಾಣಲಿ ಇಟ್ಕೊಂಡು ಒಂದು ನಾಲ್ಕು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಅದರ ಜೊತೆಗೆ ಸಾಸಿವೆ, ಸ್ವಲ್ಪ ಕಟ್ ಮಾಡಿರುವಂಥ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಕಲಸೋಣ. ಸಾಂಬಾರನ್ನು ಈ ರೀತಿ ಕಲಸಿದರೆ ತಳ ಹತ್ತದಿರ ಇರುತ್ತೆ. ಒಗ್ಗರಣೆ ಫ್ರೈ ಆಯಿತು ಫ್ರೆಂಡ್ಸ್, ಸ್ಟವ್ ಆರಿಸಿದ್ದೀನಿ. ಈಗ ನಾವು ಪಾತ್ರೆದು ಮುಚ್ಚಳ ತೆಗೆದು ಈ ಒಗ್ಗರಣೆನ ಅದರೊಳಕ್ಕೆ ಬಗ್ಗಿಸ್ಬಿಡೋಣ. ಈಗ ಪ್ಲೇಟನ್ನು ಮುಚ್ಚಿಬಿಡೋಣ. ಬೇಳೆ ಸಾಂಬಾರು ಮಾಡಿದರೆ ಫ್ರೆಂಡ್ಸ್, ಅಕ್ಕಪಕ್ಕದ ಮನೆಗಳವ್ರಿಗೆಲ್ಲನೂ ಸ್ಮೆಲ್ ಬರ್ತಾ ಇರುತ್ತೆ ಫ್ರೆಂಡ್ಸ್, ಅಷ್ಟು ರುಚಿಯಾಗಿರುತ್ತೆ. ತುಂಬಾ ಸ್ಮೆಲ್ ಬರುತ್ತೆ ಬೇಳೆ ಸಾಂಬಾರು. ಈ ರೀತಿ ಮಾಡಿ ನೋಡಿ, ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ಹಪ್ಪಳ ಕೋಸಂಬರಿ ಹಾಕ್ಕೊಂಡು ತಿನ್ನಿ. ಮತ್ತು ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ರೈಸ್ಗೂ ಮುದ್ದೆಗೂ super sambar friends. Thank you friends. ಮತ್ತೊಂದು ಸಲ ಪಾತ್ರೆನಲ್ಲೇ ಇರಲಿ ಇದು, ಯಾಕಂದರೆ ಪಾತ್ರೆಯಲ್ಲಿ ಇದ್ರೇ ಚೆಂದ, ಪಾತ್ರೆಯಲ್ಲೇ ಇರಬೇಕು ಈ ಸಾಂಬಾರು. ಪ್ಲೇಟನ್ನು ಮುಚ್ಚಿಬಿಡೋಣ. ಎರಡು ದಿನ ಆದರೂ ಕೂಡ ಕೆಡಲ್ಲ ಫ್ರೆಂಡ್ಸ್. ಇದನ್ನು ಮತ್ತೆ ರಾತ್ರಿಗೆ ಕುದಿಸಿಟ್ಬಿಟ್ರೆ ಮತ್ತೆ ನಾಳೆ ಸಾಯಂಕಾಲದ ತನಕ ಇರುತ್ತೆ ಈ ಸಾಂಬಾರು, ತುಂಬ ಚೆನ್ನಾಗಿರುತ್ತೆ. Thank you friends.